ಈ ದಿನದ ಮುಖ್ಯಾಂಶಗಳು. ಯಾವ ಸ್ಟಾರ್ ಅಂತಾನೂ ನೋಡಲ್ಲವೆಂದು ಗುಡುಗಿದ ಬಿಗ್ ಬಾಸ್ ವಿನ್ನರ್ ಪ್ರಥಮ್.
ನೇರವಾಗಿ ಹೇಳ್ತೀನಿ ಸರ್ ನಿಮ್ಗೊಂದು ಪ್ರೀತಿಯಿಂದ, ದುರ್ಯೋಧನ ಶಕುನಿ ಸವಾಸ ಮಾಡ್ದ, ಹಾಳಾದ ಸರ್. ಅರ್ಜುನ ಯಾರು ಸವಾಸ ಮಾಡ್ದ ಸರ್? ಕೃಷ್ಣನ್ ಸವಾಸ ಮಾಡ್ದ ಸರ್. ಮಹಾಭಾರತ ವಿಜಯದ ಧರ್ಮ ಸಂಸ್ಥಾಪನೆ ಮಾಡ್ದ. ಜೀವನದಲ್ಲಿ ನಾವು ಯಾರು ಸ್ನೇಹ ಮಾಡ್ತೀವಿ ಮುಖ್ಯ ಆಗುತ್ತೆ ಸರ್. ನಾನು ಒಂದು ಮಾತು ಹೇಳ್ತೀನಿ, ಯೋಗ್ಯರ ಸಹವಾಸ ಇರಲಿ ಸರ್. ಪ್ರೀತಿಯಿಂದ ಹೇಳ್ತಾ ಇದ್ದೀನಿ, ನಿಮ್ಮಲ್ಲಿ ತುಂಬ ಪ್ರೀತಿ ಇದೆ. ಕುತ್ತಿಗೆ ತನಕ ಯಾವುದೋ ವೆಪನ್ ಬಂದ್ಬಿಡುತ್ತೆ ಅಂತ ನೋಡ್ಕೊಂಡು ಯಾರೋ ಮಾಡಿರ್ತಾರೆ ಅಂತ ನೋಡ್ಕೊಂಡು ಕೂತ್ಕೊಳ್ಳೋಕೆ ಪ್ರಥಮ್ ಆಡೋ ಹುಡುಗ ಅಲ್ಲ ಸರ್.
ಮೈಸೂರಿನಲ್ಲೇ ಡ್ರಗ್ಸ್ ತಯಾರಿಕಾ ಘಟಕ ಪತ್ತೆ, ಮಾಹಿತಿ ಬಿಚ್ಚಿಟ್ಟ ಪೆಡ್ಲರ್. ಮೈಸೂರಿನಲ್ಲೇ ಡ್ರಗ್ಸ್ ತಯಾರಿಕಾ ಘಟಕ ಪತ್ತೆ, ಮಾಹಿತಿ ಬಿಚ್ಚಿಟ್ಟ ಪೆಡ್ಲರ್. ಮೈಸೂರಿನಿಂದ ಡ್ರಗ್ಸ್ ಸಪ್ಲೈ ಆಗುತ್ತಿರೋ ಬಗ್ಗೆ ಪೆಡ್ಲರ್ ಬಾಯ್ಬಿಟ್ಟಿದ್ದಾನೆ. ಕನಕಪುರ ಕಾಂಗ್ರೆಸ್ ಮುಖಂಡನ ಹತ್ಯೆ ಆರೋಪಿ ಶ್ರೀನಿವಾಸ್ನ ಕಾಲಿಗೆ ಗುಂಡು ಹೊಡೆದ ಪೊಲೀಸರು. ಸಾತ್ನೂರಿನಲ್ಲಿ ನಡೆದ ಕಾಂಗ್ರೆಸ್ ಮುಖಂಡ ಎನ್ ನಂಜೇಶ್ ಹತ್ಯೆ ಪ್ರಕರಣದ ಪ್ರಮುಖ ಆರೋಪಿ ಶ್ರೀನಿವಾಸ್ನನ್ನ ಕನಕಪುರ ಪೊಲೀಸರು ಸೋಮವಾರ ಬೆಳಿಗ್ಗೆ, ಅಂದರೆ ಇಂದು ಬೆಳಿಗ್ಗೆ ನಡೆಸಿದ ಕಾರ್ಯಾಚರಣೆಯಲ್ಲಿ ಗುಂಡು ಹಾರಿಸಿ ಅವನನ್ನು ಬಂಧಿಸಿದ್ದಾರೆ. ಧರ್ಮಸ್ಥಳದಲ್ಲಿ ಮೃತದೇಹಗಳನ್ನು ಊತಿಟ್ಟ ಜಾಗವನ್ನು ತೋರಿಸಿದ ಅನಾಮಧೇಯ ವ್ಯಕ್ತಿ.
ಫೊರೆನ್ಸಿಕ್ ಟೀಮ್ ಕೂಡ ಆಗಮಿಸಿದೆ. ಅಡ್ವೊಕೇಟ್ಸ್ ಕೂಡ ಇಲ್ಲಿ ನಾವು ನೋಡ್ಬೋದು.
ಪ್ರಥಮ್ ನೆರವಿಗೆ ರಕ್ಷಕ್ ಹೋಗಲಿಲ್ಲ ಯಾಕೆ?
ಫಸ್ಟ್ ನಾನು ಹೋಗಿದ್ದೆ ಅಲ್ಲಿಗೆ. ಅದಾದಮೇಲೆ ಪ್ರಥಮಣ್ಣ ಬಂದರು, ಅದಾದ್ಮೇಲೆ ಒಂದಷ್ಟು ಜನ ಬಂದರು. ಅಲ್ಲಿ ಬಂದವ್ರು ನನಗೆ ಯಾರೂ ಗೊತ್ತಿರಲಿಲ್ಲ. ಫಸ್ಟ್ ಆಫ್ ಆಲ್ ಇಲ್ಲಿ ಪ್ರಥಮಣ್ಣನ ನಾನು ಕರೆಸ್ದೆ ಜಾಗಕ್ಕೆ, ನಾನು ಫೋನ್ ಮಾಡಿದೆ. ಆಮೇಲೆ ಅದೇನೋ ಇನ್ನೊಂದು ವರ್ಡ್ ಹೇಳಿದ್ರು, ಸುಪಾರಿ. ಅದು ನನ್ನ ನನ್ನ ಲೈಫಲ್ಲೇ ದೊಡ್ಡ ವರ್ಡ್ ಅದು. ನಾನು ತುಂಬ ಚಿಕ್ಕ ಹುಡುಗ, ನಾನು ಇನ್ನೊಬ್ರಿಗೆ ಸುಪಾರಿ ಕೊಟ್ಟು ಓಡಿಸೋದು ಮತ್ತೊಂದು ಅದು ನನಗೆ ಬೇಡದಿರೋದು. ಯಾಕಂದರೆ ನಾನೊಂದು ಚಿತ್ರರಂಗದ ಮನೆಯಿಂದ ಬಂದಿರೋದು. ನನ್ನ ನನ್ನ ಡ್ಯೂಟಿ ಏನು, ಮೇಕಪ್ ಹಾಕೋದು, ಕೆಲಸ ಮಾಡೋದು, ಮನೆಗೆ ಹೋಗಿ ಊಟ ತಿಂದ್ಬಿಟ್ಟು ಫ್ಯಾಮಿಲಿ ಜೊತೆ ಮಾತಾಡ್ಕೊಂಡು ಮಲಗೋದು. ಇಲ್ಲಿ ನಾನು ಇನ್ನೊಬ್ರಿಗೆ ಓಡಿಸೋದು, ರೌಡಿಸಮ್ ಮಾಡೋದು, ಧಮಕಿ ಹಾಕೋದು ಇಲ್ಲಿ ನಾವು ಬಂದಿಲ್ಲ. ಯಾಕೆಂದರೆ ನನ್ನ ತಂದೆ ದೊಡ್ಡ ಕಲಾವಿದರು, ಅದೇ ಮನೆಯಿಂದ ಇವತ್ತು ನಾನು ಬಂದಿದ್ದೀನಿ ಅಂತ ಹೇಳಿದ್ರೆ ಆ ಹೆಸರನ್ನ ಉಳ್ಸೋಕ್ಕೆ ಹೊರತು ಬಂದಿರ್ತೀವಿ ಹೊರತು ಬಿಟ್ಟರೆ ಬೇರೆ ಕೆಟ್ಟ ಕೆಲಸ ಮಾಡೋಕ್ಕೆ, ರೌಡಿಸಮ್ ಮಾಡೋಕ್ಕೆ, ಯಾರೋ ಇನ್ನೊಬ್ರನ್ನ ಓಡ್ಸೋಕ್ಕೆ ಬಂದಿಲ್ಲ ನಾವಿಲ್ಲಿ.
ಮಾಜಿ ಅಧ್ಯಕ್ಷ ಬರ್ಬರ ಕೊಲೆ ಕೇಸ್ ಬಗ್ಗೆ ಎಸ್ಪಿ ಹೇಳಿದ್ದಾದರೂ ಏನು?
ಏನು ನಿನ್ನೆ ಸಂಜೆ ತಡರಾತ್ರಿ ಆ, ಒಂದು ಮರ್ಡರ್ ಕೇಸ್ ರಿಪೋರ್ಟ್ ಆಗಿದೆ ಸಾತ್ನೂರು ಪೊಲೀಸ್ ಸ್ಟೇಷನ್ ಲಿಮಿಟ್ಸ್ ಹೊಂಗಾಣಿದೊಡ್ಡಿ ಗ್ರಾಮದಲ್ಲಿ. ಆ, ಇದು ಏನು ಹೊಂಗಾಣಿದೊಡ್ಡಿ ಗ್ರಾಮದಲ್ಲಿ ಏನು ಕಂದಾಯ ಗ್ರಾಮ ಅಂತ ಮಾಡ್ತಿದ್ದಾರೆ, ಅದರಲ್ಲಿ ಏನು ಒಂದು ಸೈಟಿನ ಒಂದು ಖಾತಾ ವಿಷಯಕ್ಕೆ ಇಬ್ಬರ ನಡುವೆ ಜಗಳ ಇರುತ್ತೆ. ಅದು ಆ, ಏನು ಇಬ್ಬರು ಮಧ್ಯೆ ಮನಸ್ತಾಪ ಉಂಟಾಗಿ ಅದರಲ್ಲಿ ಒಬ್ಬ ಪಾರ್ಟಿ ನಿನ್ನೆ ಇನ್ನೊಬ್ಬ ಪಾರ್ಟಿ ಮೇಲೆ ಅಟ್ಯಾಕ್ ಮಾಡಿ ಅವನನ್ನು ಕೊಂದಿದ್ದಾರೆ.
ಕೆರೆಗೆ ನೀರು ತುಂಬಿಸಲು ಪೈಪ್ ಲೈನ್ಗೆ ಗುದ್ದಲಿ ಪೂಜೆ ನೆರವೇರಿಸಿದ ಶಾಸಕ ಯೋಗೇಶ್ವರ್.
ಜಮೀನು ಇರ್ತಕ್ಕಂಥ ಗ್ರಾಮ, ಸುತ್ತಮುತ್ತ ಸಾ- ಸಾವಿರಾರು ಎಕರೆ ಭೂಪ್ರದೇಶ ಇರ್ತಕ್ಕಂಥ ಗ್ರಾಮ. ಹಾಗಾಗಿ ಇದನ್ನ ಸಂಪೂರ್ಣ ನೀರಾವರಿಗೆ ಒಳಪಡಿಸ್ಬೇಕು ಅಂತ ಹೇಳಿ ಇವಾಗ ಹೊಸದಾಗಿ ನಮ್ಮ ಪಂಪು ಮೋಟ್ರ ಸಾಮರ್ಥ್ಯವನ್ನ ಜಾಸ್ತಿ ಮಾಡಿದೀವಿ. ಹೊಸದಾಗಿ ಸಪರೇಟ್ ಇದನ್ನ ಕಣ್ವನ ಎರಡು ಭಾಗ ಮಾಡಿ ಈ ಕಡೆಗೆ ಸಪರೇಟ್ ಲೈನ್ ಮಾಡಿದೀವಿ. ಕೋಡಂಬಳ್ಳಿ ಮಾರ್ಗವಾಗಿ ಇದೇ ಸಪರೇಟ್ ಲೈನು, ಆ ಕಡೆ ಸಪರೇಟ್ ಲೈನ್, ಎರಡು ಡಿವಿಷನ್ ಮಾಡಿ ಉನ್ನತೀಕರಣ ಮಾಡಿದೀವಿ.
ಕೆಆರ್ಪೇಟೆಯಲ್ಲಿ ನಡೆದ ಮೋಟಾರ್ ಬೈಕ್ಗಳ ರೋಮಾಂಚನ ಪ್ರದರ್ಶನ. ಆರ್ಥಿಕವಾಗಿ ಸದೃಢವಾಗುವ ಹಂಬಲವಿದೆ ಎಂದ ಪುಟ್ಟಸ್ವಾಮಿ.
ಆ, ತಾಲೂಕಿನ ಗಡಿ ಭಾಗ ಆ, ಏನು ಕೆರೆ ಇಲ್ಲಿ ಈ ಭಾಗದ ಧ್ರುವ ಫಸಲು ಫಸಲುಗಳು, ಅದರಲ್ಲೂ ಎಲೆ ತೋಟ, ತೆಂಗಿನ ಮರ, ಮಾವಿನ ಮರಗಳೆಲ್ಲ ಕೂಡ ಆ, ಸಂಪೂರ್ಣ ಕಳೆದ ಎರಡು ವರ್ಷಗಳ ಆ, ತಾಪಮಾನ ಮತ್ತು ಬರಗಾಲದ ಕಾರಣಕ್ಕಾಗಿ ಒಣಗೋಗಿರ್ತಕ್ಕಂಥ ದೃಶ್ಯ ಎಲ್ಲ ಕಡೆ ನೋಡ್ತಾ ಇದ್ದೇವೆ. ಆ, ಕುಡಿಯುವ ನೀರಿಗೂ ಕೂಡ ತತ್ವಾರ ಉಂಟಾಗಿದೆ. ಈ ಸಂದರ್ಭದಲ್ಲಿ ಈ ಕಟ್ಟ ಕಡೆಯ ಕೆರೆಗೆ ನೀರು ತುಂಬಿಸ್ತಕ್ಕ ಅಗತ್ಯವಾದಂಥ ಪೈಪ್ ಲೈನ್ ಕಾಮಗಾರಿ ಇವತ್ತೇನು ಪ್ರಾರಂಭ ಆಗ್ತಿದೆ, ಪೂಜೆ ಮಾಡಿದ್ರು, ಇದು ಒಂದು ಒಳ್ಳೆಯ ಬೆಳವಣಿಗೆ.